ಸ್ನೇಹಿತರೆ, ಹೆಣ್ಣಿಗೆ ಆಭರಣವೆಂದರೆ ತುಂಬ ಪ್ರೀತಿ. ಅದರಲ್ಲಿಯೂ ಬಂಗಾರದ ಆಭರಣಗಳಿದ್ದರಂತೂ ಇನ್ನೂ ತುಂಬ ಖುಷಿಯಾಗಿರುತ್ತೆ. ಇಂದಿನ ದಿನಮಾನಗಳಲ್ಲಿ ಜನಸಾಮಾನ್ಯರು ಬಂಗಾರದ ಆಭರಣಗಳನ್ನು ಕೊಂಡುಕೊಳ್ಳೋದೆಂದರೆ ಕನಸೇ ಸರಿ ಅನ್ನಬೇಕು. ಹಾಗಾಗಿ ಪ್ಲಾಸ್ಟಿಕ್ ಇತ್ಯಾದಿಗಳಿಂದ ತಯಾರಿಸಿದ ಆಭರಣಗಳ ಬದಲು ಪರಿಸರಕ್ಕೆ ಹಾನಿಯಾಗದಂತಹ ಸಹಜವಾಗಿ ಸಿಗುವಂಥ ಈ ಮಣ್ಣಿನಿಂದ ತಯಾರಿಸುವ ಆಭರಣಗಳನ್ನು ಯಾವ ರೀತಿಯಾಗಿ ಮಾಡುತ್ತಾರೆ ಅನ್ನೋದನ್ನು ಸಂಧ್ಯಾ ಸತೀಶ್ ಅವರು ಹಂಚಿಕೊಂಡಿದ್ದನ್ನು ನೋಡೋಣ ಬನ್ನಿ. ಹದವಾಗಿಸಿದ ಮಣ್ಣನ್ನು ಈ ರೀತಿಯಾಗಿ ಮಾಡಿಕೊಂಡು ಬೇಕಾದ ಆಕಾರಕ್ಕೆ ಮಾಡಲು ಈ ಅಚ್ಚನ್ನು ಉಪಯೋಗಿಸಿ ನಾವು ಮಣಿ ಇತ್ಯಾದಿಗಳನ್ನು ತಯಾರಿಸಿಕೊಳ್ಳಬಹುದು. ನಮಗೆ ಬೇಕಾದ ರೀತಿಯ ಈ ಹಾರಕ್ಕೆ ಬೇಕಾಗಿರುವ ಎಲ್ಲ ಆಕಾರಗಳನ್ನು ಒಂದೆಡೆ ಜೋಡಿಸಿಕೊಂಡು ಅವುಗಳನ್ನು ಯಾವ ರೀತಿಯಾಗಿ ಅಡುಗೆಗೆ ಬೇಕಾಗಿರುವಂತಹ ಮಣ್ಣಿನ ಮಡಕೆಗಳನ್ನು ಸುಡುವ ರೀತಿಯಲ್ಲಿಯೇ ಕಡಿಮೆ ಪ್ರಮಾಣದಲ್ಲಿದ್ದರಿಂದ ಈ ರೀತಿಯಾಗಿ ಒಂದು ಬಟ್ಟಲಿಗೆ ಕಾಗದ ಚೂರು, ಅದರ ಮೇಲೆ ಮರದ ಹೊಟ್ಟು ಹಾಕಿ ಒಂದು ಲೇಯರ್ ಮಾಡಿಕೊಂಡು ನಮಗೆ ಸುಡಬೇಕಾಗಿರುವಂತಹ ಈ ಎಲ್ಲ ಸಾಮಗ್ರಿಗಳನ್ನು ಈ ರೀತಿಯಾಗಿ ಜೋಡಿಸಿಕೊಂಡು ನಂತರ ಅದರ ಮೇಲೆ ಮತ್ತೆ ಮರದ ಹುಡಿಯನ್ನು ಹಾಕಿ ಬೆಂಕಿಯನ್ನು ಹಚ್ಚಿದರೆ ಒಳಗೊಳಗೆ ಇವೆಲ್ಲವೂ ಮಣ್ಣಿನ ಈ ಸಾಮಗ್ರಿಗಳು ಸುಟ್ಟು ಬರುತ್ತವೆ. ಆವಾಗ ಇನ್ನೂ ಗಟ್ಟಿಯಾಗಿ ಎಷ್ಟು ವರ್ಷ ಬಿಟ್ಟರೂ ಹಾಳಾಗದಂತೆ ಆಗುತ್ತವೆ. ಮಣ್ಣಿನ ಮಡಕೆಯನ್ನು ಇದೇ ವಿಧಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡುತ್ತಾರೆ. ನೋಡಿ, ಆದಷ್ಟು ಎಲ್ಲ ಕಡೆಯೂ ಇದು ತುಂಬುವಂತೆ ಈ ಸಾಮಗ್ರಿಗಳನ್ನು ಇಟ್ಟು ಮತ್ತೆ ಮರದ ಹುಡಿಯನ್ನು ಹಾಕಿ ಸುಡುವ ಬಗೆ ಇದು. ಬೆಂಕಿಯಲ್ಲಿ ಈ ಸುಟ್ಟ ಸಾಮಗ್ರಿಗಳು ನೋಡಿ ಈ ರೀತಿಯಾಗಿ ಕಾಣುತ್ತವೆ. ಇವು ಈಗ ಗಟ್ಟಿಯಾಗಿ ಮತ್ತು ಬಾಳಿಕೆ ಬರುವಂಥದ್ದಾಗಿರುತ್ತವೆ. ಇದಕ್ಕೆ ನಮಗೆ ಬೇಕಾದ ರೀತಿಯ ಬಣ್ಣವನ್ನು ಹಚ್ಚಿ ನಾವು ಸುಂದರವಾಗಿ ಕಾಣುವಂತೆ ಮಾಡಿಕೊಳ್ಳಬಹುದು. ನಿಮಗೆ ಬಣ್ಣವು ಬೇಡವಾದಲ್ಲಿ ಹಾಗೇನೂ ಬಳಸಿಕೊಳ್ಳಬಹುದು.
ಈ ರೀತಿಯಾಗಿ ಸುಂದರವಾಗಿ ಮಣ್ಣಿನಿಂದ ಮಾಡಿದ ಆಭರಣಗಳು ನಿಮಗೂ ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿದರೆ ನಿಮಗೆ ಬೇಕಾದ ರೀತಿಯ ಆಭರಣಗಳನ್ನು ಮಾಡಿಸಿಕೊಳ್ಳಬಹುದು. ಹಾಗೆ ನಿಮಗೆ ಇದಲ್ಲದೆ ಬೇರೆ ರೀತಿಯ ಆಭರಣಗಳು ಬೇಕಾದರೆ ಅವುಗಳ ಫೋಟೋವನ್ನು ಕಳಿಸಿದರೆ ಆ ರೀತಿಯಾದ ಆಭರಣಗಳನ್ನು ತಯಾರಿಸಿಕೊಡುವ ಚಾಕಚಕ್ಯತೆ ಇವರಲ್ಲಿದೆ. ಹಾಗೆಯೇ ಈ ತಯಾರಿಸುವ ವಿಧಾನವನ್ನು ಹಂಚಿಕೊಂಡಿದ್ದು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ, ಇವರ ಕಾಯಕದ ಬಗ್ಗೆ ಒಂದು ಕಮೆಂಟನ್ನು ಹಾಕಿ ಪ್ರೋತ್ಸಾಹವನ್ನು ಕೊಡಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.